ನಡೀತಾ ಇರಬೇಕಾದ್ರೆ ಮೈಕ್ ಕೈ ಕೊಟ್ಟಂತಹ ಘಟನೆ ಸಂಭವಿಸಿತು. ಮೈಕ್ ಇಲ್ಲದೆ ಕಲಾಪ ನಡೆಸೋದಕ್ಕೆ ಸ್ಪೀಕರ್ ಪರದಾಟವನ್ನ ನಡೆಸುವಂತಾಯಿತು ಇವತ್ತು. ಇನ್ನು ಮೈಕ್ ಇಲ್ಲದೆ ಇರೋದ್ರಿಂದಾಗಿ ಕಲಾಪ ನಡೆಸೋದಕ್ಕೆ ಸ್ಪೀಕರ್ ಪರದಾಟ ನಡೆಸಿದ್ರು. ಕಲಾಪ ನಡೆಸುವ ವೇಳೆ ಮೈಕ್ ಕೈ ಕೊಡ್ತು. ಆಡಿಯೋ ಸಮಸ್ಯೆಯಿಂದಾಗಿ ಸ್ವಲ್ಪ ಕಾಲ ಸ್ಪೀಕರ್ ಅವರು ಕಾಯಬೇಕಾಗಿ ಬಂತು. ಕೊನೆಗೆ ಕಲಾಪವನ್ನ ಸ್ಪೀಕರ್ ಮುಂದೂಡಿಕೆ ಮಾಡಿದ್ರು. ಇನ್ನು ಕೊನೆಗೆ ಮೈಕ್ ಆನ್ ಆಗದೆ ಇದ್ದಿದ್ದಕ್ಕೆ ಸ್ಪೀಕರ್ ಕಲಾಪವನ್ನ ಮುಂದೂಡಿಕೆ ಮಾಡಿದ್ರು. ಇನ್ನು ಸದನದಲ್ಲಿ ಇವತ್ತು ಸಾಕಷ್ಟು ವಿಚಾರಗಳು ಚರ್ಚೆಯಾಗಬೇಕಾಗಿತ್ತು. ವಿಪಕ್ಷ ಕೂಡ ಸಾಕಷ್ಟು ತಯಾರಿ ಮಾಡಿಕೊಂಡಿತ್ತು. ರಾಜ್ಯ ಸರ್ಕಾರ ಕೂಡ ವಿಪಕ್ಷವನ್ನ ಕಟ್ಟಿ ಹಾಕೋದಕ್ಕೆ ಅಂತ ಸಾಕಷ್ಟು ತಯಾರಿ ಮಾಡಿಕೊಂಡಿತ್ತು. ಈ ನಡುವೆ ಇವತ್ತು ಅಧಿವೇಶನ ನಡೀತಾ ಇದ್ದಂತೆ ಸಾಕಷ್ಟು ವಿಚಾರಗಳ ಬಗ್ಗೆ ನಾಯಕರು ಮಾತನಾಡಿದ್ರು. ಈ ನಡುವೆ ಇವತ್ತು ಮೈಕ್ ಕೈ ಕೊಟ್ಟಿದೆ. ಮೈಕ್ ಇಲ್ಲದೆ ಸ್ಪೀಕರ್ ಅವರು ಕಲಾಪ ನಡೆಸೋದಕ್ಕಾಗಲಿಲ್ಲ. ಸಾಕಷ್ಟು ಸಮಸ್ಯೆ ಎದುರಾಯಿತು. ಕಲಾಪ ನಡೆಸುವ ವೇಳೆ ಮೈಕ್ ಕೈ ಕೊಟ್ಟಿದ್ದಕ್ಕೆ ಸ್ವಲ್ಪ ಕಾಲ ಕಾಯುವಂತಾಯಿತು ಸ್ಪೀಕರ್ ಅವರು. ಅದಾದ ನಂತರ ಕಲಾಪವನ್ನ ಮುಂದೂಡಿಕೆ ಮಾಡಿದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಸ್ಪೀಕರ್ UT Khader ಅವರು ಮೈಕ್ ಕೈ ಕೊಟ್ಟಿದ್ದಕ್ಕೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಜೊತೆಗೆ ಮೈಕ್ ವರ್ಕ್ ಆಗದೆ ಇರೋದಕ್ಕೆ ಯಾರಿಗೂ ಧ್ವನಿ ಕೇಳದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ನಡುವೆ ಆ ಸ್ಪೀಕರ್ ಆನ್ ಆಗುವವರೆಗೆ ಸ್ವಲ್ಪ ಹೊತ್ತು ಸ್ಪೀಕರ್ UT Khader ಅವರು ಕಾದ್ರು ಕಾದ್ರು ಸ್ಪೀಕರ್ ಆನ್ ಆಗದೆ ಇದ್ದಿದ್ದಕ್ಕೆ, ಮೈಕ್ ಆನ್ ಆಗದೆ ಇದ್ದಿದ್ದಕ್ಕೆ UT Khader ಅವರು ನಂತರ ಅಧಿವೇಶನ ಮುಂದೂಡಿಕೆ ಮಾಡಿದ್ರು. ಕಲಾಪವನ್ನು ಮುಂದೂಡಿಕೆ ಮಾಡಿದ್ದಾರೆ ಸ್ಪೀಕರ್. ಹೀಗಾಗಿ ಮತ್ತೆ ಕೆಲ ಹೊತ್ತಿನ ಬಳಿಕ, ಅಂದರೆ ಮೈಕ್ ರಿಪೇರಿ ಬಳಿಕ ಅಥವಾ ಆಲ್ಟರ್ನೇಟಿವ್ ಏನಾದರೂ ವ್ಯವಸ್ಥೆ ಆದ ಬಳಿಕ ಮತ್ತೆ ಕಲಾಪ ಆರಂಭವಾಗುತ್ತೆ. ಇನ್ನು ಇವತ್ತು ಪ್ರಮುಖವಾಗಿ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡೋದಕ್ಕೆ ವಿಪಕ್ಷಗಳು ಇವತ್ತು ತಯಾರಿ ಮಾಡಿಕೊಂಡು ಬಂದಿದ್ವು. ಈ ನಡುವೆ ಮೈಕ್ ಕೈ ಕೊಟ್ಟಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.